87 ಭದ್ರಯ್ಯ ಕಾಳಯ್ಯನಪಾಳ್ಯ.
ಕಾಳಯ್ಯನಪಾಳ್ಯ. ಸರಿ, ಕಟ್ಟಿ ಬೇಕಾ?
ಮಾಡಲಿ ಮಾಡಲಿ ಅಣ್ಣ. ಇನ್ನೂ ಇಲ್ಲ ಸರ್. ಹ್ಞೂ,
ಇನ್ನೂ ದೊಡ್ಡದಾಗುತ್ತೆ ಇದು, ಭಾರಿ ಆಗುತ್ತೆ.
ಇನ್ನೂ ಬೆಳೀತದೆ. ಹ್ಞೂ,
ಸರಿ, ಆಯ್ತು, ಕೊಡಿರಿ.
ಬಾ. ಏಯ್, ಹಾಂ, ಬಂದಿದ್ರಲ್ಲ ಅವತ್ತು.
ಅದೇ ಅವತ್ತು ಬಂದಿದ್ವಲ್ಲ, ನಿಮ್ಮ ಮಗ ಇದ್ರಲ್ಲ?
ಹಾಂ, ನಮ್ಮ ಮಗ ಇದ್ರು. ಏಯ್, ಹಾಂ, ಬಾ.
ಹಾಂ, ನಿಮ್ಮ ಮಗನೇ ಕರೆಸಿದ್ರು.
ಯಾ,
ನಾನು ಎಲ್ಲ ನೋಡಿದ್ದೀನಿ ನೀವು ಅಣ್ಣನ ಅಂತ ಅನ್ಕೊಂಡೆ.
ಅದಕ್ಕೆ ನಾನು ಅಲ್ಲಿ ಮಾಡ್ತಿದ್ರಲ್ಲ, ಕರಿಯೋಣ ಅಂದ್ಬಿಟ್ಟು ನಿಮ್ಮನ್ನ.
ಹಾಂ ಹಾಂ
ನಮಗೆ ಯಾಕೆಂದರೆ ನಿಮ್ಮದು ಭಾರಿ ಇದ್ದದೆ ಅಲ್ವಾ, ಅದರಿಂದ ಬಾ ಬಾ.
ಹಾಂ, ಹೌದೌದು. ಹಾಂ, ಹ್ಞೂ. ಎಲ್ಲಿ ನಿಮ್ಮ ಮಗ ಬಂದಿಲ್ವಾ?
ಬಂದವ್ರು ನೋಡಿಲ್ಲ ಅವರೇ ಮಿನಿಸ್ಟ್ರಲ್ಲಿ ಕೂತಾರ ನೋಡಿ, ಓದಿಬಿಟ್ಟು ಯೂಟ್ಯೂಬಲ್ಲಿ ಮಾತಾಡಿದ್ರೆ.
ಎಲ್ಲ ಅವ್ರೆ. ಹ್ಞೂ, ಕಟ್ರಿ ಕಟ್ರಿ.
ಮಾತುಕತೆ ಅದ? ಇನ್ನೂ ಐತೆ ಐತೆ, ಇನ್ನೂ ಐತಪ್ಪ.
ಬನ್ನಿ ಅಣ್ಣ, ನಿಂತ್ಕೊಳ್ಳಿ.
ಸುಮ್ಮನಿರಲ್ಲ ಅಲ್ಲಿ, ಒಳ್ಳೆ ಬಟ್ಟೆ ಇಟ್ಕೊಂಡು ಓರಿ ಸಾಕಾಗಲ್ಲ.
ಹ್ಞೂ ಹ್ಞೂ, ಹೌದು, ಒಳ್ಳೆ
ಹಾಂ,
ಒಳ್ಳೆ ಬಟ್ಟೆ ಇಟ್ಕೊಂಡು ಹೋರಿ ಸಾಕೋದು ಹಂಗೆ
ಅಲ್ಲ, ಬಟ್ಟೆ ಸೋಕಿ ಮಾಡಕ್ಕೆ ಹೋದ್ರೆ ಸಾಕಾಯ್ತದ?
ಸಾಕೋಕ್ಕಾಗಲ್ಲ.
ಹಾಂ,
ಹ್ಞೂ, ಗಲೀಜು ಮಾಡ್ಕೊಳ್ಳೇಬೇಕು ಹೋರಿ ಸಾಕ್ಬೇಕು ಅಂದ್ರೆ.
ಮಾಡ್ಕೊಳ್ಳೇಬೇಕು. ಹ್ಞೂ, ನಮ್ಮ ಹೆಸರು ಭದ್ರಯ್ಯ ಅಂದ್ಬಿಟ್ಟು ಸರ್.
ಅಣ್ಣ, ನಿಮ್ಮ ಹೆಸರು? ಭದ್ರಯ್ಯ.
ಹ್ಞೂ, ನಮ್ಮ ಅಡ್ರೆಸ್ಸು ತಾವರೆಕೆರೆ ಹೋಬಳಿ,
ನಿಮ್ಮ ಅಡ್ರೆಸ್ ಹೇಳ್ರಿ ಅಣ್ಣ. ಹಾಂ
ದೊಡ್ಡಲ್ಬರ, ಕಾಳಯ್ಯನಪಾಳ್ಯ.
ಹಾಂ, ಕಾಳಯ್ಯನಪಾಳ್ಯ.
ಹ್ಞೂ ಹ್ಞೂ,
ಹ್ಞೂ, ಹೋರಿ ನಿಮ್ಮದೇನಾ?
ನಮ್ಮದೇ ಸರ್.
ಎಷ್ಟಲ್ಲಾಗಿದೆ?
ಇನ್ನೂ ಅಲ್ಲಾಗಿಲ್ಲ ಸರ್.
ಅಲ್ಲಾಗಿಲ್ಲ.
ಹಾಂ ಹಾಂ, ಇದು ಅಲ್ಲೇ ನಮ್ಮೂರ್ತವೇ ಇತ್ತು.
ಎಲ್ಲಿ ತಂದಿದ್ದು ನೀವು? ಹ್ಞೂ
ನಮ್ಮೂರಿಗೆ ಹುಟ್ಟಿದ್ದು ಒಂದು ಹಿಂದೆ ಕಾಳ ಅಂತ ಹೆಸರು ತಗೊಂಡಿತ್ತು.
ಹ್ಞೂ, ಅದು.
ಅದು ನೀವೇ ಮಾಡಿದ್ರ, ಅದು ಮಗನೇ ಸಹ ಇದು.
ಹ್ಞೂ, ಹೌದಾ?
ಹ್ಞೂ,
ಹ್ಞೂ, ಅಲ್ಲಿ ಹಾಕಿಲ್ಲ ಇನ್ನು.
ಹಾಕಿಲ್ಲ.
ತಿಂಡಿ ಏನೇನು ಕೊಡ್ತೀರಾ?
ತಿಂಡಿ ಇವಾಗ ಉಳ್ಳಿ, ರವೆ, ಹಾಲು, ಮಾಮೂಲಿ ಚಕ್ಕೆ ಬೂಸ, ರವೆ ಬೂಸ ಎಲ್ಲ ಕೊಡ್ತೀವಿ.
ಹ್ಞೂ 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 ಹ್ಞೂ, ಎಲ್ಲ ಮಿಕ್ಸ್ ಮಾಡಿ ಕೊಡ್ತೀರಾ?
ಹಾಂ, ಎಷ್ಟು ಕೊಡ್ತಾಯಿದ್ವಿ ಎಲ್ಲ ಮಿಕ್ಸು.
ಹಾಂ, ಬೆಲೆ ಎಷ್ಟು ಕಟ್ಟಿದ್ದೀರಣ್ಣ?
ಹ್ಞೂ, ಬೆಲೆ ಇವಾಗ ನಾವು 1.80 ಹೇಳ್ತಾ ಇದ್ದೀವಿ.
1.80. ಫೈನಲ್ ಕೊಡೋದು?
ಫೈನಲ್ಲು ಏನೋ ಕುತ್ಕೊಂಡ್ರೆ ಯಾರನ್ನ ಕಾಯಿಸ್ತಾರೋ, ಅದು ಅಷ್ಟಕ್ಕೆ ಅಂತ ನಾವು ಒಂದು ನಿಗದಿ ಮಾಡೋಕ್ಕಲ್ಲ, ಕೊಡ್ತೀವಿ ಹೆಚ್ಚು ಕಮ್ಮಿ.
ಹಾಂ, ಹ್ಞೂ, ಸರಿ. ಹಾಂ, ಆಯಿತು ಆಯಿತು. ನಿಮ್ಮ ನಂಬರ್ ಹೇಳ್ರಿ.
ಹೇಳ.
81 81 ಅಂತ ಹೇಳು ನೀನು.
81.
81 05 89 04 87.
ಹ್ಞೂ ಹ್ಞೂ ಹಾಂ, 87.
ಹ್ಞೂ.
ಇಲ್ಲ ಕೂತಿಲ್ಲ ಓ ಸರ್ದಾರನ ಎಲ್ಲ ಅನ್ಕೊಂಡೆ.
ಬನ್ನಿ ಬನ್ನಿ.
ಹಸು ಒಳ್ಳೆ ಓರಿ ಇದ್ದಂಗೆ ಐತಲ್ಲ ಅಣ್ಣ, ಸೇಮ್ ಓರಿ ಇದ್ದಂಗೆ ಐತಿ. ಹ್ಞೂ ಹ್ಞೂ ಹಂಗೆ ಬನ್ನಿ ಅಣ್ಣ. ನಮಸ್ಕಾರ.
ಸರ್ ನಮಸ್ಕಾರ, ಚಂದ್ರಶೇಖರ್ ಅಂದ್ಬಿಟ್ಟು ಸರ್.
ಹಾಂ, ನಿಮ್ಮ ಹೆಸರು, ನಿಮ್ಮ ಅಡ್ರೆಸ್ ಅಣ್ಣ?
ನಮ್ಮ ಅಡ್ರೆಸ್ಸು ತಾವರೆಕೆರೆ ಹೋಬಳಿ, ದೊಡ್ಡಾಲ್ಮಾರದ ಹತ್ರ ಕಾಳಯ್ಯನಪಾಳ್ಯ ಅಂದ್ಬಿಟ್ಟು, ಬೆಂಗಳೂರು ಡಿಸ್ಟಿಕ್ಕು.
ಹಾಂ ಹಾಂ ಹಾಂ, ಕಾಳಯ್ಯನಪಾಳ್ಯ. ಇವು ನೀವು ಇಬ್ಬರದು ಒಂದೇ, ಬೆಂಗಳೂರು ಡಿಸ್ಟಿಕ್. ಹ್ಞೂ. ಏನಣ್ಣ ಇದು ಹಸು ಅಂತೀರಾ, ಒಳ್ಳೆ ಓರಿ ಇದ್ದಂಗೆ ಐತಿ.
ಹೌದು ಸರ್, ಹಳ್ಳಿಕಾರು ಒಳ್ಳೆ ತಳಿ ಹುಟ್ಟೈತೆ.
ಹಾಂ ಹಾಂ, ನೋಡಿ ಹೆಂಗಿದೆ, ಸಖತ್ತಾಗಿದೆ, ಓರಿ ಇದ್ದಂಗೆ ಐತೆ ಹಸು.
ಹೌದು ಸರ್.
ಹ್ಞೂ. ಏನು ಕಾರಣ ಇದು?
ಸರ್ ಜಾತಿಲಿ ಚೆನ್ನಾಗೈತೆ ಅಂದ್ಬಿಟ್ಟು ಸಾಕಿದ್ದೀವಿ.
ಹಾಂ, ಸಾಕಿದ್ದೀರಾ. ಹಾಂ, ಎಷ್ಟಲ್ಲು?
ಸರ್ ಇವಾಗ ನಾಲ್ಕಲ್ಲು ಕಡುವೈತೆ, ನಾಲ್ಕಲ್ಲಿ.
ನಾಲ್ಕಲ್ಲು. ಹ್ಞೂ. ತಿಂಡಿ ಏನು ಕೊಡ್ತೀರಾ?
ತಿಂಡಿ ಚಕ್ಕೆ ಬೂಸ, ರವೆ ಬೂಸ, ರವೆ ಕೊಡ್ತೀವಿ ಸರ್.
ಹಾಂ ಹಾಂ. ಏನು ಕಾರಣ ಇದು ಹೋರಿ ಸಾಕ್ಬೇಕು, ಹೋರಿ ಥರ ಸಾಕ್ಬೇಕು?
ಏನಿಲ್ಲ, ಇದು ಒಳ್ಳೆ ತಳೀಲಿ ಹುಟ್ಟೈತಲ್ಲ, ಜಾತಿಲಿ ಚೆನ್ನಾಗೈತಲ್ಲ, ಹಳ್ಳಿಲಿರೋ ಜನಗಳಿಗೆ ಸ್ವಲ್ಪ ಲುಕ್ಕಾಗೈತೆ ಮನೆಗಳಲ್ಲಿ ಮಡಿಕೊಳ್ಳೋದಕ್ಕೆ.
ಹಾಂ ಹಾಂ ಹ್ಞೂ ಹಾಂ
ನಾವು ಇನ್ನೊಬ್ರಿಗೆ ವ್ಯಾಪಾರ ಮಾಡಿಕೊಟ್ರು ಅಷ್ಟೇ, ಇದು ಎಲ್ಲೇ ಹೋದ್ರೂ ಒಂದು ತಳಿ ಚೆನ್ನಾಗಿ ಕೊಡ್ತದೆ ಅಂದ್ಬಿಟ್ಟು ಒಂದು ಮನಸ್ಸಿನಿಂದ ನಾವು ಪ್ರೀತಿಯಿಂದ ಸಾಕಿದ್ದೀವಿ.
ಹಾಂ ಹ್ಞೂ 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 ಸಾಕಿದ್ದೀರಾ. ಹ್ಞೂ. ಈ ಫಲ ಆಗೈತಾ?
ಇನ್ನೂ ಇಲ್ಲ ಸರ್, ಇನ್ನೂ ಇಲ್ಲ.
ಇನ್ನೂ ಇಲ್ಲ. ಹೋರಿ ಕೊಡ್ಸಿರ ಆಗುತ್ತೆ, ಕೊಡ್ಸಿಲ್ಲ.
ಬಂದಿತ್ತು ಸರ್, ನಾವು ಇನ್ನೂ ಕೊಡಿಸಿಲ್ಲ.
ಹಾಂ, ಕೆಲಸ ಮಾಡುತ್ತೆ.
ಹಾಂ, ಕೆಲಸ ಮಾಡುತ್ತೆ ಸರ್.
ಹಾಂ ಸರಿ, ಬೆಲೆ ಎಷ್ಟು ಹೇಳ್ತೀರಾ?
ಸರ್ 90,000 ಹೇಳ್ತಾ ಇದ್ದೀವಿ.
90,000.
ಹೌದು ಸರ್.
ಹ್ಞೂ ಹ್ಞೂ. ನಿಮ್ಮ ನಂಬರ್ ಹೇಳ್ರಿ.
9945827262 Yes sir.
9945827262. 90,000 ಹೇಳ್ತೀರ. ಸರಿ. ಹಾಂ, ಬಿಚ್ಬಿಟ್ಟಿದ್ದೀರಾ?
ಮಳೆ ಕಿತ್ತಾಕೊಂಡು
ದಪ್ಪ ಬರ್ತಾವು.
ಇವತ್ತಿನ ಈಗ ನಾಟನ ಮಾಡ್ಕೊಂಡು
ನಿಧಾನ ನಿಧಾನ ಬನ್ನಿ.
ನಿಧಾನಕ್ಕೆ ನಿಧಾನ ಕೊಡಿ.
ಹ್ಞೂ ಬನ್ನಿ.
ಇಲ್ಲೇ ಮಾತಾಡೋಣ ಸರ್.
ಹ್ಞೂ ಅವರೇ ಮಾತಾಡ್ತಾರೆ, ನೀವು ಮಾತಾಡ್ತಾರೆ.
ನಾನು ಮಾತಾಡ
ಹ್ಞೂ, ಆಯ್ತು, ಹಿಡ್ಕೊಳ್ಳಿ. ಹಿಂತಿರು, ಇಲ್ಲಿಗೆ ಬನ್ನಿ. ಹ್ಞೂ
ಏಯ್
ನಿಮ್ಮ ಹೆಸರು?
ಸರ್, ನಾಗೇಂದ್ರ ಅಂದ್ಬಿಟ್ಟು.
ನಾಗೇಂದ್ರ. ನಿಮ್ಮ ಅಡ್ರೆಸ್ ಹೇಳಿ.
ಹಾಂ ಸರ್. ಸರ್, ದೊಡ್ಡ ಬ್ಯಾಂಗ್ಳೂರು ಡಿಸ್ಟಿಕ್ಕು, ತಾವರೆಕೆರೆ ಹೋಬಳಿ, CC Kuppe post, Hosapalya ಅಂದ್ಬಿಟ್ಟು.
ಹಾಂ ಹಾಂ ಹಾಂ, ಹೊಸಪಾಳ್ಯ.
ಹಾಂ,
ಹ್ಞೂ, ಇವೇನು ಕರು ನೈನು?
ಇನ್ನು ಕರು ಸರ್, ಇನ್ನೂ ಒಂದೊಂದು ವರ್ಷದ ಕರು ಸರ್ ಇದು.
ಹಾಂ, ಜೋಡಿ ಕಲ್ತವೆ ಒಂದೊಂದೊಂದು ವರ್ಷ.
ಹಾಂ ಸರ್. ಹೌದು ಸರ್.
ಹ್ಞೂ, ಎಲ್ಲಿ ಇದು ಕಾಲ ಹಾಕಿದ್ರಿ?
ಸರ್, ನಾವು ಗುಟ್ಟೆ ಪರ್ಸೆಯಿಂದ ತಂದಿದ್ದೀವಿ ಸರ್.
ಗುಟ್ಟೆ ಪರ್ಸೆ, ಮೊನ್ನೆ ಗುಟ್ಟೆ ಜಾತ್ರೆ ಆತಲ್ಲ.
ಹಾಂ ಸರ್.
ಹಾಂ, ಚೆನ್ನಾಗಿ ಕಾಲು ಹಾಕಿದ್ದೆ ಕೂಟ.
ಹೌದು ಸರ್.
ಎಷ್ಟಾಗಿದ್ವು? 120 ಕಾಲು ಹಾಕಿದ್ರೆ ಜೊತೆನೇ ಸಿಕ್ಕಿದ್ರು?
ಸರ್, ಜೊತೆನೇ ಹಾಕಿದ್ವಿ. ಹಾಂ ಸರ್.
ಜೊತೆನೇ ಹಾಕಿದ್ವಿ. ಎಷ್ಟಾಗಿದ್ವು?
ಸರ್, 1.5 ಆಗಿದೆ ನಮಗೆ. ಹಾಂ ಸರ್.
1.5 ಆಗಿದ್ವು. ಎಷ್ಟು ದಿನ ಆಯಿತು?
ಸರ್, ಅಲ್ಲಿ ಒಂದು 1.5 ಮಂತ್ ಆಯಿತು.
1.5 ಮಂತ್.
ಹಾಂ ಸರ್.
ಹ್ಞೂ ಹ್ಞೂ, ನೀವು ಯಾವ ಥರ ಮೇಯ್ಸಿರಿ? ತಿಂಡಿ ಏನು ಕೊಟ್ರಿ, ಮೇವೇನು ಹಾಕಿರಿ?
ನಾವು ಹಾಲು, ಹುಳ್ಳಿ, ರವೆ ಬೂಸ, ಚಕ್ಕೆ ಬೂಸ, ರವೆ ಎಲ್ಲ ಕೊಡ್ತೀವಿ ಸರ್.
ಹಾಂ. ಹ್ಞೂ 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 ಎಲ್ಲ ಕೊಟ್ಟಿದ್ರ. ಹ್ಞೂ, ಕೆಲಸ.
ತಂದಾಗ ಈ ಥರ ಇರಲಿಲ್ಲ ಸರ್.
ಹಾಂ, ಅದೇ ತಂದಾಗ ಒಂಚೂರು ಇದಿರ್ತದೆ, ನೀವು ಚೆನ್ನಾಗಿ ಮೇಯ್ಸಿರ್ತೀರ.
ಹಾಂ ಸರ್.
ಹ್ಞೂ, ಕೆಲಸ ಏನೇನು ಟ್ರೈನಿಂಗ್ ಕೊಟ್ಟಿದ್ದೀರಾ?
ಇನ್ನೂ ಎಲ್ಲ ಕೊಟ್ಟಿಲ್ಲ ಸರ್.
ಹಾಂ, ಒಂದು ವರ್ಷದ ಕರು.
ಇನ್ನೂ ಒಂದು ವರ್ಷದ ಕರು ಸರ್ ಇದು. ಹೌದು ಸರ್.
ಹ್ಞೂ, ಸರಿ. ಈಗ ಎಷ್ಟು ಹೇಳ್ತೀರಾ ಬೆಲೆ?
ಸರ್, ಇವಾಗ ನಾನು 2.20 ಹೇಳ್ತಾ ಇದ್ದೀನಿ ಸರ್.
2.20 ಅಲ್ಲ, 2,20,000.
ಹೌದು ಸರ್. ಹೌದು ಸರ್.
ಹ್ಞೂ, ಕಡಿಮೆ ಇಲ್ವಾ?
ಏನೇ ಹೆಚ್ಚು ಕಡಿಮೆ ಬಂದರೆ ನಮ್ಮಂಥ ಕಾಯಿಸ್ಕಾರರು ಓರಿ ತಗೊಳ್ಳೋರು ಹೆಚ್ಚು ಕಡಿಮೆ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ, ಯುವಕರು ನೀವೆಲ್ಲ ಈ ಥರ ನಿಮಗೆ ಅನುಭವ ಹೆಂಗೆ, ನಿಮಗೆ ಕಟ್ಟಬೇಕು ಅಂತ ಏನು ಅನ್ನಿಸ್ತು?
ಹೌದು ಸರ್. ಸರ್ ಸರ್ ನಮ್ಮ ಚಿಕ್ಕಪ್ಪ ಅವರು ಬೀಜದೋರಿ ಕಟ್ಟಿದ್ದಾರೆ.
ಇವರು?
ಹೌದು ಸರ್.
ಹಾಂ ಹಾಂ, ಕಾಯಶ್ ಬಂತು.
ಅವ್ರ ಕಡೆಯಿಂದ ನಮಗೆ ಕಾಯಿಸ್ಕೊಂತು
ಹಾಂ, ಅವತ್ತಿನಿಂದ.
ಆವತ್ತಿಂದನೂ ಸರ್.
ಹಾಂ, ಸರಿ. ನಿಮ್ಮ ನಂಬರ್ ಹೇಳ್ತೀರಾ? ಹಾಂ ಹಾಂ ಹ್ಞೂ ಹ್ಞೂ, ಸರಿ, ಆಯ್ತು.
9740849140.
ಬಟ್ ಇನ್ನೂ ಏನಾದ್ರು ಹೇಳ್ಬೇಕನ್ಸುತ್ತಾ?
ಹೇಳ್ಬೇಕು ಅಂದರೆ ಈಗಿನ ಯುವಕರು ಹಳ್ಳಿಕಾರು ಉಳಿಸ್ಬೇಕು ಅಂತ ಆಸೆ ಪಡ್ತೀನಿ ಸರ್.
ಹಾಂ, ಹೌದು.
ಎಲ್ಲರೂ ಕಟ್ಟಬೇಕು ನಮ್ಮ ಥರ.
ಈಗ ನೀವು ಕಟ್ಟಿದ್ದೀರಲ್ಲ, ಅದೇ ಥರ ಎಲ್ಲರೂ ಕಟ್ಟಿದ್ರೆ ಒಳ್ಳೆಯದು.
ಹಾಂ ಸರ್, ಎಲ್ಲರೂ ಕಟ್ಟಬೇಕು ಅಂತ ಹೇಳ್ತೀನಿ ಸರ್.
ಹ್ಞೂ ಹಾಂ, ನೋಡಿ ಇವಾಗ ಟ್ರೆಂಡ್ ಇದೆ, ತುಂಬ ಟ್ರೆಂಡು.
ಹೌದು ಸರ್. ಈಗಿನ ಟ್ರೆಂಡು ಹಳ್ಳಿಕಾರು ಓಡ್ತಾ ಇರೋದೇ ಈಗಿನ ಟ್ರೆಂಡು ಸರ್.
ಹಾಂ ಹಾಂ, ಹೌದು. ಬೇರೆ ಯಾವ ತಳಿನೂ ಓಡ್ತಿಲ್ಲ.
ಯಾವ ತಳಿನೂ ಓಡ್ತಾ ಇಲ್ಲ.
ಹೌದಲ್ವಾ?
ಹೌದು ಸರ್.
ಹಾಂ, ಇದು ಟ್ರೆಂಡ್ ಆಗಿದೆ.
ಹೌದು ಸರ್.
ಹ್ಞೂ, ಸರಿ, ಆಯ್ತು.